ಎಲ್ಲರಿಗೂ ನಮಸ್ಕಾರ ಇಪ್ಪತ್ತು ಇಪ್ಪತ್ತೈದನೇ ಮರುಷ ವಾಲ್ಮೀಕಿ ಜಾತ್ರೆಯ ಸಮಾರಂಭದ ದಿವ್ಯ ಸನ್ನಿಧಿ ವಹಿಸಿರುವಂತ ಪರಮ ಪೂಜ್ಯ ಪ್ರಸಂದ ಮಹಾ ಸ್ವಾಮೀಜಿ ಅವರ ಪಾದಗಳಿಗೆ ನಮಸ್ಕರಿಸಿ ಕಾರ್ಯಕ್ರಮದ ಉದ್ಘಾಟಕರು ತಮ್ಮೆಲ್ಲರ ಹಿರಿಯರು ಉಗ್ರಹ ಸಚಿವರಾದ ಸನ್ಮಾನ್ಯ ಜಿ ಜಿ ಅವರೇ ಇನ್ನೊರುವ ಹಿರಿಯರು ಆತ್ಮೀಯರಾದ ಎಸ್ ಸಿ ಮಾದೇವಪ್ಪನವರೇ ಈಗ ತಾನೇ ನಮ್ಮೆಲ್ಲ ಉದ್ದೇಶಿ ಮಾತಾಡುವಂತ ಬಳ್ಳಾರಿ ಲೋಕಸಭೆಯ ಸದಸ್ಯರಾದ ತುಕಾರಮ್ಮ ಅವರೇ ಮಾಜಿ ಸಂಸದರಾದ ಶಶಿಕುಮಾರ್ ಅವರೇ ವೇದಿಕೆ ಮೇರು ಎಲ್ಲ ಶಾಸಕ ಮಿತ್ರರೇ ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯರಾದ ಜಗಳೂರು ಶಾಸಕರಾದ ದೇವೇಂದ್ರಪ್ಪನವರೇ ಈ ಕಾರ್ಯಕ್ರಮ ಭಾಗಿಸಿದ ಎಲ್ಲ ಆತ್ಮೀಯ ಬಂಧುಗಳೇ ಮಾಧ್ಯಮದ ಮಿತ್ರರೇ ಕಳೆದ ಆರು ವರ್ಷಗಳ ಪೂರೈಸಿ ಇವತ್ತು ಏಳನೆಯ ಜಾತ್ರೆಯ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ ಜಾತ್ರೆಯ ಉದ್ದೇಶ ನಾವೆಲ್ಲ ಜಾಗೃತಿ ಆಗಬೇಕು ನಮ್ಮ ಮುಂದಿನ ಸಮುದಾಯದ ಭವಿಷ್ಯವನ್ನು ನಿರೂಪಿಸಬೇಕು ಅದಕ್ಕೆ ಬೇಕಾಗುವಂಥ ಮುಂಜಾಗ್ರತೆ ಕ್ರಮಗಳನ್ನ ಕೈಕೊಳ್ಳಬೇಕನ್ನು ಜಾತ್ರೆಯ ಉದ್ದೇಶ ಜಾತ್ರೆಯಲ್ಲಿ ಹಲವಾರು ಗೋಷ್ಠಿಗಳನ್ನ ಕಳೆದ ಎರಡು ಮೂರು ವರ್ಷ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಜಾತ್ರೆ ಜಾತ್ರೆ ಆಗೇ ಉಳಿಯಬಾರದು ಜಾತ್ರೆಯಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಪರಿಕಲ್ಪನೆ ಉದ್ಯಮಗಳ ಬಗ್ಗೆ ಕಲ್ಪನೆ ಉದ್ಯೋಗಗಳ ಅವಕಾಶಗಳ ಬಗ್ಗೆ ಕಲ್ಪನೆ ಕೊಡುವಂತ ಕೂಡ ಕಳೆದ ಮೂರು ವರ್ಷಗಳಿಂದ ಜಾತ್ರಾ ಮಹೋತ್ಸವ ಮಾಡ್ತಾ ಇರೋದು ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ ಈ ಮೂವರಿಂದ ಮೂರು ವಲಯಗಳಿಂದ ಸಮಾಜದಲ್ಲಿ ಸಾಮಾಜಿಕ ನ್ಯಾಯ ಆರ್ಥಿಕ ಸಬಲತೆ ಸರ್ಕಾರಿ ನೌಕರಿಗಳಲ್ಲಿ ನಮ್ಮ ಪ್ರಾಮುಖ್ಯತೆಯನ್ನು ತೋರಿಸುವಂತಹ ಕಾರ್ಯಕ್ರಮ ಕೂಡ ಆಗಬೇಕನ್ನು ನಮ್ಮ ಆಶೆ ಆಗಿತ್ತು ಅದು ಫಲ ಕೊಡಬೇಕಾದ್ರೆ ಇನ್ನೂ ಹಲವಾರು ದಶಕಗಳ ಅವಶ್ಯಕತೆ ಇದೆ ವರ್ಷಗಳ ಅವಶ್ಯಕತೆ ಇದೆ ಈಗ ತಾನೇ ನಮ್ಮ ತುಕಾರಮ್ಮ ಅವರು ಹೇಳಿದಂಗೆ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಬ್ಯಾಕ್ಲಾ ಹುದ್ದೆಗಳನ್ನ ಸುಮಾರು ವರ್ಷಗಳಿಂದ ಬಾಕಿ ಇದೆ ಎಸ್ ಸಿ ಎಸ್ ಟಿಗಳಿಗೆ ಅದು ತುಂಬುವಂತ ಕಾರ್ಯಕ್ರಮ ನಮ್ಮ ಸರ್ಕಾರದಲ್ಲಿ ಆಗ್ಬೇಕು ನಮ್ಮ ಅವಧಿಯಲ್ಲಿ ಆಗ್ಬೇಕದು ಇಪ್ಪತ್ತೆಂಟರ ಒಳಗಡೆ ಆ ನ್ಯಾಯ ಕೊಡಿಸುವಂತ ಪ್ರಯತ್ನ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಕೆಲವ್ರು ಆದ್ರೂ ಅವರ ಭವಿಷ್ಯವನ್ನು ಕಟ್ಟಿಕೊಳ್ಳಿಕ್ಕೆ ಸಹಾಯಕ ಸಹಕಾರ ಆಗ್ತದೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ವ್ಯಕ್ತ ಮಾಡ್ತಾ ಇನ್ನು ಉದ್ಯಮಿಗಳಾಗಬೇಕು ತಾವೆಲ್ಲ ಉದ್ಯೋಗಗಳಾಗಿ ಹೋಗಬಾರ್ದು ಉದ್ಯಮಿಯಾಗಿ ತಾವು ಕೂಡ ಉದ್ದಿಮೆ ನೌಕರಿ ಕೊಡುವಂತ ಸ್ಥಾನದಲ್ಲಿ ಇರಬೇಕಂತ ಕಲ್ಪನೆಯಿಂದ ಹದಿಮೂರು ಹದಿನೆಂಟು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಹಳಷ್ಟು ಕೆ ಡಿ ಬಿ ಲ್ಯಾಂಡ್ ಪಡಿಲಿಕ್ಕೆ ಸುಮಾರು ಎಪ್ಪತ್ತೈದರ ಪರ್ಸೆಂಟ್ ಸಬ್ಸಿಡಿ ಕೊಟ್ಟು ಭೂಮಿ ಖರೀದಿ ಮಾಡುವಂತ ಇರಬಹುದು ಕೆಎಸ್ಎಫ್ ಸಿಂದ ನಾಲ್ಕು ಪರ್ಸೆಂಟ್ ಅಲ್ಲಿ ಹತ್ತು ಕೋಟಿ ವರೆಗೆ ಸಾಲ ಕೊಡುವಂತ ಯೋಜನೆ ಇರಬಹುದು ಇಂತಹ ಹತ್ತು ಹಲವಾರುಗಳನ್ನ ನಮ್ಮ ಸರ್ಕಾರ ನಿರೂಪಿಸಿದೆ ಕಾರಣ ನೀವು ಕೂಡ ಉದ್ಯಮದರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳದಂಗೆ ನನ್ನ ಜನಾಂಗ ಬೇಡುಗಳ ಕೈ ಆಗಬಾರ್ದು ಕೊಡುಗಳ ಕೈ ಆಗ್ಬೇಕಂತ ಹೇಳಿದ್ರ ಅವ್ರು ಆ ನಿಟ್ಟಿನಲ್ಲಿ ನಮ್ಮ ಸಮಾಜ ಚಿಂತನೆ ಮಾಡ್ಬೇಕು ನಾವು ಕೂಡ ಕೊಡುಗಳ ದಾಳಿಗಳಾಗಬೇಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ ಅದು ನನ್ಸಾಗಬೇಕಾದ್ರೆ ನೀವೆಲ್ಲ ಮುಂದೆ ಬರ್ಬೇಕನ್ನೋ ಮಾತನ್ನ ಈ ಸಂದರ್ಭ ಹೇಳಿಕೆ ಇಚ್ಛೆನ ವ್ಯಕ್ತ ಮಾಡ್ತಾ ಹಲವಾರು ಮಠ ಬಂದ ಮೇಲೆ ಈ ಜಾತ್ರೆ ಪ್ರಾರಂಭ ಮೇಲೆ ಬಾಳೆ ಸಮಾಜದಲ್ಲಿ ಪರಿವರ್ತನೆ ಗಾಳಿ ಪರವಾಗಿ ಬೀಸ್ತಾ ಇದೆ ಅದು ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಇನ್ನೂ ಸಮಯ ಬೇಕಾಗ್ತದೆ ಒಂದೇ ಸಾರಿ ಎಲ್ಲ ನಾವು ಪಡಿಲಿಕ್ಕೆ ಆಗಲ್ಲ ನಾಲ್ಕು ಸಾವಿರ ವರ್ಷದಿಂದ ಕಳ್ಕೊಂಡಿದ್ದೀವಿ ಈಗ ಎಪ್ಪತ್ತು ವರ್ಷಗಳಲ್ಲಿ ನಾವು ಪಡೆಯುವಂತ ಕೆಲಸ ಮಾಡ್ತಿದ್ವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಂದ ಮೇಲೆ ನಾವೆಲ್ಲ ಉದ್ಯೋಗಗಳಲ್ಲಿ ರಾಜಕೀಯದಲ್ಲಿ ಆರ್ಥಿಕ ಹಣಕಾಸು ಪಡೀಲಿಕ್ಕೆ ಸಾಧ್ಯ ಆಗಿದೆ ಇನ್ನು ಸ್ವಲ್ಪ ಸಮಯ ಬಂದ ಮೇಲೆ ಖಂಡಿತವಾಗಿ ನಾವು ಕೂಡ ಮುಂಚಿನ ಇಲ್ಲಿ ಬರ್ತೀವಿ ಅನ್ನೋ ವಿಶ್ವಾಸ ನನಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ವಿಶೇಷವಾಗಿ ಸ್ವಾಮೀಜಿ ಅವರ ಪ್ರಯತ್ನದಿಂದ ಹಿಂದಿನ ಸ್ವಾಮೀಜಿ ಅವರು ಮತ್ತೆ ಈಗಿನ ಸ್ವಾಮೀಜಿ ಅವರ ಪ್ರಯತ್ನದಿಂದ ಈ ಸಮಾಜವನ್ನ ರಾಜ್ಯದಲ್ಲಿ ಕಟ್ಟುವಂತ ಪ್ರಯತ್ನ ಅವ್ರಿಗೆ ಆಗಿದೆ ಆ ಎಲ್ಲ ಕೂಡ ಇಬ್ಬರ ಸ್ವಾಮೀಜಿ ಅವ್ರಿಗೆ ಹೋಗ್ತದ ಮಾತನ್ನು ಕೂಡ ನನಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತಾರೆ ಯಾಕಂದ್ರೆ ನಮ್ ದೇವೇಂದ್ರಪ್ಪನವ್ರು ಹೇಳದಂಗೆ ಸುಮಾರು ನೂರ ಐವತ್ತು ದಶಕ ಹೆಚ್ಚಿಗೆ ಧರಣಿ ಮಾಡಿ ರಾಜ್ಯದ ಬೀದರ್ನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿ ಈ ಸಮುದಾಯಕ್ಕೆ ಸಿಗಬೇಕಾದ ಏಳು ಪರ್ಸೆಂಟ್ ಮೀಸಲಾತಿ ಕೊಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಹೀಗಾಗಿ ಅವರ ಪಾತ್ರ ಇದೆ ಅನ್ನೋದು ಕೂಡ ನಾವು ಇವತ್ತ ಮಡಕಾಣಬೇಕಾಗಿದೆ ಹೆಮ್ಮೆ ಕೂಡ ಪಡಿಬೇಕಾಗಿದೆ ಒಂದೊಂದ್ಸಾರಿ ಸ್ವಾಮೀಜಿಯವರ ನೇತೃತ್ವ ಬಹಳ ಅವಶ್ಯಕತೆ ಇದೆ ಸಮಾಜಕ್ಕೆ ಬೇಕಾಗಿರುವಂತ ಸರ್ಕಾರದಿಂದ ಸೌಲಭ್ಯ ಪಡೀಲಿಕ್ಕೆ ಸ್ವಾಮೀಜಿ ಅವರ ನೇತೃತ್ವ ಬಹಳ ಅವಶ್ಯಕತೆ ಇದೆ ಆಮೆಲ್ಲ ಆಶೀರ್ವಾದದಿಂದ ಇವತ್ತು ವಿಶೇಷವಾಗಿ ಈ ಸಮುದಾಯ ಗಟ್ಟಿಯಾಗಿದೆ ಅದರ ಹಕ್ಕ ಕೇಳುವಂತ ಒಂದು ಮಟ್ಟಕ್ಕೆ ಅದು ಖಂಡಿತವಾಗಿ ಬಂದಿದೆ ಇನ್ನೊಂದ್ಸ ಸ್ವಲ್ಪ ಗಟ್ಟಿಯ ಅವಶ್ಯಕತೆ ಇದೆ ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ ಬೆಳಗ್ಗೆಯಿಂದ ಸುಮಾರು ಜನ ಬೇರೆ ಬೇರೆ ಪಕ್ಷದವರು ನಮ್ಮ ಪಕ್ಷದವರು ತಮ್ಮದೇ ಅಂತ ಭಾಷಣ ತಮ್ಮದೇ ಅಂತ ಅಭಿಪ್ರಾಯ ತಮ್ಮದೇ ಅಂತ ಅನುಭವಗಳನ್ನ ಹೇಳುವಂತ ಪ್ರಯತ್ನ ಮಾಡಿದರೆ ಅವ್ರು ಏನೋ ಭಾಷೆ ಮಾಡಿದ್ರು ಕೂಡ ಅದು ಅವ್ರ ಪಕ್ಷಕ್ಕೆ ಸೀಮಿತವಾಗಿರ್ಬೋದು ಅಥವಾ ಅವರ ಆದ್ರೆ ಇಲ್ಲಿ ಬಂದಿರುವಂತ ಜನತೆ ತಮಗೆ ಯಾವ್ದು ಬೇಕು ಅನ್ನೋದು ಅಷ್ಟು ಮಾತ್ರ ಹಿಡ್ಕೋಬೇಕು ನೀವು ಎಲ್ಲ ಹಿಡ್ಕೊಳಕಾಗಲ್ಲ ನಿಮಗೆ ಯಾವ್ದು ಬೇಕು ಅಷ್ಟು ಮಾತ್ರ ಇಡಬೇಕು ಎಲ್ಲ ಹಿಡಿದ್ರೆ ಎಲ್ಲ ಹಿಡ್ಕೊಳ್ಕು ಹೋದ್ರೆ ಯಶಸ್ ಆಗೋಲ್ಲ ಯಾವ್ದು ನಮ್ಮಣ್ಣ ಸ್ವಾಭಿಮಾನತ್ತ ಒಯ್ತದೆ ನಾವು ಕೂಡ ಸಾಮಾಜಿಕವಾಗಿ ಪ್ರಬಲರಾಗ್ತೇವೆ ಆರ್ಥಿಕವಾಗಿ ಸಬಲೀಕರಣ ಆಗ್ತಾ ಅನ್ನೋದು ಮಾತ್ರ ಇವತ್ತು ಕಂಡಿಡಿಬೇಕಾಗಿದೆ ಅದನ್ನು ಮಾತ್ರ ತಮ್ಮ ಮನೆಗೆ ಒಯ್ಬೇಕು ಇಲ್ಲಿ ಆಗಿರುವಂತಹ ಎಲ್ಲ ಭಾಷೆಗಳನ್ನು ಕೂಡ ತಮ್ಮ ಮನೆಗೆ ಇದರ ಅವಶ್ಯಕತೆ ಇಲ್ಲ ನಿಮ್ಮ ಪ್ರಗತಿ ನಿಮ್ಮ ಶಿಕ್ಷಣ ನಮಗೆ ಯಾರು ಶತ ಶತಮಾನಗಳಿಂದ ಶಿಕ್ಷೆಯಿಂದ ವಂಚಿತರು ಮಾಡಿದ್ರು ಯಾರು ನಮ್ಮನ್ನ ಆರ್ಥಿಕತೆಯಿಂದ ದೂರಿಟ್ಟಿದ್ರು ಈ ವೇದಿಕೆ ಮೂಲಕ ಅದನ್ನು ಕೂಡ ಇವತ್ತು ಚರ್ಚೆ ಬಹಳ ಅವಶ್ಯಕತೆ ಇದೆ ಅದಕ್ಕಾಗಿ ನಮ್ಮ ಸಂವಿಧಾನದಿಂದ ನಾವು ಕೂಡ ಮುಖ್ಯವಾಣಿಗೆ ಬಂದಿದ್ದೇವೆ ಇನ್ನೊಂದು ಸ್ವಲ್ಪ ಸಂಘರ್ಷ ಆದ್ರೆ ಖಂಡಿತವಾಗಿ ನಮ್ಮ ಗುರಿಯನ್ನು ನಾವು ನೋಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಜಾತ್ರೆ ಬಹಳಷ್ಟು ಸಮಾಜದಲ್ಲಿ ಪರಿವರ್ತನೆ ಆಗಲಿಕ್ಕೆ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳುತ್ತಾ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇನ್ನು ನಮಗೆ ಬಹಳಷ್ಟು ಕೆಲಸ ಆಗಬೇಕಾಗಿದೆ ಈಗಾಗಲೇ ಪಟ್ಟಿಯನ್ನ ನಮ್ಮ ಅಧ್ಯಕ್ಷ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಖಂಡಿತವಾಗಿ ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತೀವಿ ಎಲ್ಲರೂ ಒಗ್ಗಟ್ಟಾಗಿ ಅದನ್ನು ತಲುಪಿಸುವಂತ ಸಮುದಾಯಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವನ್ನ ಮಾತನ್ನ ಹೇಳುತ್ತಾ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ಮಠದ ಮೇಲೆ ಇರಲಿ ಇನ್ನೂ ಇದನ್ನ ಗಟ್ಟಿಯಾಗಿ ಬೆಳೆಸಬೇಕಾಗಿದ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ ಬಹಳಷ್ಟು ಇನ್ನೂ ನಮ್ಮ ಗೃಹ ಸಚಿವರು ಮಾದೇಪ್ಪನವರು ತಮ್ಮ ಉದ್ದೇಶಿ ಮಾತಾಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು ಆರ ತಮ್ಗೆಲ್ಲ ಗೊತ್ತಿರುವಂತೆ ಅದು ಅನಿವಾರ್ಯ ಕಾರ್ಯಗಳಿಂದ ಈ ಸಭೆಗೆ ಅವರಲ್ಲಿ ಬರ್ಲಿಕ್ಕಾಗಿಲ್ಲ ಮುಂದಿನ ಸಾರಿ ಖಂಡಿತವಾಗಿ ಮತ್ತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೆಳಕ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ ಇಪ್ಪತ್ತು ಇಪ್ಪತ್ತೈದರ ವಾಲ್ಮೀಕಿ ಜಾತ್ರೆ ಯಶಸ್ವಿ ಆಗಲಿ ಈ ವೇದಿಕೆಯಿಂದ ಹಲವಾರು ಆಶೆಗಳನ್ನ ಇತ್ತು ತಮ್ಮ ಊರಿಗೆ ಹೋಗ್ಬೇಕು ತಮ್ಮಲ್ಲಿರುವಂತ ಗ್ರಾಮಗಳಲ್ಲಿ ಈ ಸಮುದಾಯವನ್ನು ಸಂಘಟನೆ ಮಾಡಲಿಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ಆಗಲಿ ಅನ್ನೋ ಮಾತನ್ನ ಹೇಳಿ ನನ್ನ ಮಾತು ಮಹಾತ್ಮಸ್ ನಮಸ್ಕಾರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಧನ್ಯವಾದಗಳು ಶ್ರೀಮಠದಿಂದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತೆ ಗೃಹ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರನ್ನ ಪರಮ